ನಮಸ್ಕಾರ. NUDI BELAGU. Dadapeer Navilehal ರವರ ಪ್ರಜಾವಾಣಿಯ ಅಂಕಣ ಬರಹ ಸಾರ್ಥಕವಾಗಿ ಬದುಕುವುದು ಹೇಗೆ? 10 ಎಕರೆ ನೀರಾವರಿ ಜಮೀನಿನ ಮಾಲೀಕ, 7 ಗಂಡು ಮಕ್ಕಳ ತಂದೆ ಕಡೆಗಾಲದಲ್ಲಿ ಯಾರಿಗೂ ಬೇಡವಾದ. ಸೊಪ್ಪು ನಿಂಬೆಹಣ್ಣನ್ನು ಮಾರಿ ತನ್ನಷ್ಟೇ ವಯಸ್ಸಾದ ಹೆಂಡತಿಯೊಂದಿಗೆ ಬದುಕುವ ಸ್ವಾಭಿಮಾನದ ನಿರ್ಧಾರ ತಳೆದ. ಗಂಡ ಹೆಂಡತಿ ಪರಸ್ಪರ ದೂರುವುದು ನಿಂದಿಸುವುದು ತಪ್ಪಿದ ದಿನವಲ್ಲ. ಅಕ್ಕಪಕ್ಕದವರು ಏನಂದುಕೊಳ್ಳುತ್ತಾರೆ ಎಂಬ ಅಳುಕಿಲ್ಲ. ಜಗಳ ಜಗಳ ಜಗಳ. ಒಂದು ದಿನ ಅತಿರೇಕಕ್ಕೆ ತಲುಪಿ ಆ ಮುದುಕ, ನೀನು ನಿನ್ನ ಸಂಸಾರ ಸಾಕಾಗಿದೆ ಎಂದು ಹೆಂಡತಿಗೆ ಹೇಳಿ ಹೊರಟವನು ಮುಸ್ಸಂಜೆಯಾದರೂ ಮನೆಗೆ ಹಿಂದಿರುಗಲಿಲ್ಲ. ಎಷ್ಟು ಕಿತ್ತಾಡಿದರೂ ಸಂಜೆ ಮನೆಗೆ ಬಂದೇ ಬರುತ್ತಿದ್ದ. ಬರುವಾಗ ಮರೆಯದೆ ಮಂಡಕ್ಕಿ ಮಿರ್ಚಿ ತಂದು ಎದುರು ಬದುರು ಕುಳಿತು ತಿನ್ನಲು ಹೇಳಿ ತಾನೂ ತಿನ್ನುತ್ತಿದ್ದ. ಇವತ್ಯಾಕೆ ಹೀಗೆ? ಚಿಂತಿತಳಾದ ಅಜ್ಜಿ ಎದುರು ಮನೆಯ ಹುಡುಗನಿಗೆ ಎಲ್ಲೋ ಹೋಗಿದ್ದ ಆ ಮುದುಕನನ್ನು ಕರೆದು ತರಲು ಹೇಳುತ್ತಾಳೆ. ನಿತ್ಯವೂ ಇವರ ಕೋಳಿ ಜಗಳ ನೋಡುತ್ತಿದ್ದ ಹುಡುಗ, ಅಯ್ಯೋ ಹೋದರೆ ಹೋದ ಬಿಡಜ್ಜಿ, ಕರ್ಕೊಂಡು ಬಂದರೆ ಮತ್ತೆ ಕಿತ್ತಾಡ್ತೀರಾ ಅಂದ. ಅಜ್ಜಿ ಹುಡುಗನ ಮುಖಕ್ಕೆ ತಿವಿದು, ಅವನು ಕಿತ್ತಾಡೋಕ್ಕೆ ಬೇಕು ಕಡ್ಲೆ, ಹುಡುಕಿ ಕರ್ಕೊಂಡು ಬಾ ಅಂದ್ಲು. ಹುಡುಕುತ್ತಾ ಹೋದ ಹುಡುಗನಿಗೆ ಆ ಮುದುಕ ಕಬರಸ್ಥಾನದಲ್ಲಿ ಕುಳಿತಿರುವ ಸುದ್ದಿ ತಿಳಿಯಿತು. ಗೋರಿಗಳ ನಡುವೆ ಹೆದರುತ್ತಾ ಹೆಜ್ಜೆಯನ್ನಿಡುತ್ತಿದ್ದ ಹುಡುಗನಿಗೆ ಮೊನ್ನೆ ತಾನೇ ಮಣ್ಣು ಮಾಡಿದ್ದ ಗೋರಿ ಮೇಲೆ ನಿರುಮ್ಮಳವಾಗಿ ಖಾರ ಮಂಡಕ್ಕಿ ಮೇಯುತ್ತಾ ಕುಳಿತ ಮುದುಕ ಕಂಡ. ಅಜ್ಜಿ ಕರೀತಾಳೆ, ಮನೆಗೆ ಬರಬೇಕಂತ ಅಜ್ಜನಿಗೆ ಅಂದ. ಯಾವುದ್ಲೇ ಮನೆ? ಇದೇ ಕಣೋ ನನ್ನ ನಿಜವಾದ ಮನೆ ಅಂದು ಹುಡುಗನನ್ನು ಹೋಗಲು ಹೇಳಿದ ಆ ಮುದುಕ. ಏನನ್ನಿಸಿತೋ ಏನೋ, ಹುಡುಗ ಮನೆ ಮುಟ್ಟುವ ಮೊದಲು ಅಜ್ಜ ಮನೆ ಸೇರಿದ್ದ. ಇದು ಜೀವನದ ಸೊಗಸು. ಪ್ರೀತಿ ಕಲಹಗಳು ಏನಿದ್ದರೂ ಇಲ್ಲಿನ ಬದುಕನ್ನು ಪೂರ್ಣಗೊಳಿಸಬೇಕು. ನಾವು ಯಾಕಾಗಿ ಎಲ್ಲಿಂದ ಬಂದಿದ್ದೇವೆ, ಕಡೆಗೆ ಎಲ್ಲಿಗೆ ಹೋಗುತ್ತೇವೆ?
ಇಂಥ ಯಾವ ಪ್ರಶ್ನೆಗಳ ತಾಕಲಾಟವಿಲ್ಲದ ಅಮಾಯಕ ಜೀವಗಳಿಗೆ ಇಲ್ಲಿನ ಬಂಧನವೂ ಬೇಕು, ಇಲ್ಲಿಂದ ಬಿಡುಗಡೆಯೂ ಬೇಕು. ಅವೆಲ್ಲವೂ ತಾನಾಗಿ ಆಗಬೇಕು, ಆಗುವುದಕ್ಕೆ ಬಿಡಬೇಕು. ಡೊಂಕು ಡೊಂಕಾದ ಬದುಕಿನ ಹಾದಿಯನ್ನು ನೆಟ್ಟಗೆ ಮಾಡುವ ಪ್ರಯತ್ನವೇ ಅನೇಕ ಸಲ ಆತಂಕಕ್ಕೆ ದೂಡಬಹುದು. ಕೆಲವೊಮ್ಮೆ ಏನೂ ಮಾಡದೆಯೇ ಬಾಳು ಸಲೀಸಾಗಬಹುದು. ಇಲ್ಲಿನ ಬದುಕನ್ನು ಸಾರ್ಥಕವಾಗಿ ಬದುಕಬೇಕು. ಅದು ಸಾಧ್ಯವಾಗುವುದು ಹಣದಿಂದಲ್ಲ, ಅಂತಸ್ತಿನಿಂದಲ್ಲ, ಅಧಿಕಾರದಿಂದಲ್ಲ, ಹಿರಿತನದಿಂದಲ್ಲ, ಜ್ಞಾನದಿಂದಲೂ ಅಲ್ಲ. ಅವೆಲ್ಲವುಗಳನ್ನು ಬಳಸಿ ಸಹಜೀವಗಳ ಸಂಕಟವನ್ನು ಕುಗ್ಗಿಸುವುದರಿಂದ, ನೆರೆಹೊರೆಯವರ ಹಿಗ್ಗನ್ನು ಎತ್ತರಿಸುವುದರಿಂದ. ಇದು ಇಲ್ಲಿ ಸಲ್ಲುವ ಬಗೆ. ನಮ್ಮ ಬದುಕು ನಡವಳಿಕೆ ಬಯಲ ಗಾಳಿಯಂತೆ ನಮ್ಮನ್ನು ಇತರರನ್ನು ಕಾಪಾಡುವ ಪ್ರಾಣವಾಯುವಿನಂತಿರಬೇಕು. ಕಾಡ ಮೂಲಕವೇ ಪಥ ಆಗಸಕ್ಕೆ ಅನ್ನುವ ಹಾಗೆ ಕಷ್ಟ ನಿಷ್ಠುರಗಳನ್ನು ದಾಟಿಯೇ ಅನಂತ ಸುಖದ ಮೂಲವನ್ನು ಆತುಕೊಳ್ಳಬೇಕು. ನಮಸ್ಕಾರ, ಧನ್ಯವಾದಗಳು.